ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ಚಿಂತಾಮಣಿಯಿಂದ ಕೆಎಸ್ ನೂರುಲ್ಲಾ.
ಚಿಂತಾಮಣಿ ಶಿಕ್ಷಕರ ದಿನಾಚರಣೆಯಲ್ಲಿ ಸಚಿವರಾದ ಎಂ ಸಿ. ಸುಧಾಕರ್ ಅವರ ಅರ್ಥಪೂರ್ಣ ಭಾಷಣ. ಚಪ್ಪಾಳೆ ತಟ್ಟುವುದರ ಮೂಲಕ ಸಂತಸ ವ್ಯಕ್ತಪಡಿಸಿದ ಗುರುವೃಂದ, ಕಿಕ್ಕಿರಿದು ತುಂಬಿದ ಸಭಾಂಗಣ. ಚಿಂತಾಮಣಿ ತಾಲೂಕು ಆಡಳಿತ, ತಾಲೂಕು ಪಂಚಾಯತ್ ಹಾಗೂ ಶಾಲಾ ಶಿಕ್ಷಣ ಇಲಾಖೆ ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ನಗರದ ಹೃದಯ ಭಾಗದಲ್ಲಿರುವ ಎಂಸಿ ಆಂಜನೇಯ ರೆಡ್ಡಿ ಕಲ್ಯಾಣ ಮಂಟಪದಲ್ಲಿ ಆಯೋಜಿಸಲಾಗಿದ್ದ ಭಾರತ ರತ್ನ ಡಾಕ್ಟರ್ ರಾಧಾಕೃಷ್ಣನ್ ರವರ ಜನ್ಮ ದಿನೋತ್ಸವ ಹಾಗೂ ತಾಲೂಕು ಮಟ್ಟದ ಶಿಕ್ಷಕರ ದಿನಾಚರಣೆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ರಾಜ್ಯದ ಉನ್ನತ ಶಿಕ್ಷಣ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸನ್ಮಾನ್ಯ ಡಾಕ್ಟರ್ ಎಂ ಸಿ. ಸುಧಾಕರ್ ಅವರು ರಾಧಾಕೃಷ್ಣನ್ ರವರ ವ್ಯಕ್ತಿತ್ವ, ಸಾಧನೆ, ಶಿಕ್ಷಣದ ಮಹತ್ವ, ಉಪಾಧ್ಯಾಯರ ಕರ್ತವ್ಯ, ಜಿಲ್ಲೆಯ ಶೈಕ್ಷಣಿಕ ಸ್ಥಿತಿಗತಿಗಳು, ಸರ್ಕಾರದಿಂದ ಸಿಗುವಂತಹ ಸೌಲಭ್ಯಗಳು ಇವೇ ಮುಂತಾದ ವಿಷಯಗಳ ಬಗ್ಗೆ ಅರ್ಥಪೂರ್ಣವಾಗಿ ಮಾತನಾಡಿದರು. ಇವರ ಭಾಷಣವನ್ನು ಆಲಿಸಿದ ಗುರುವೃಂದದವರು ಚಪ್ಪಾಳೆ ತಟ್ಟುವುದರ ಮೂಲಕ ತಮ್ಮ ಮೆಚ್ಚುಗೆ ವ್ಯಕ್ತಪಡಿಸಿದರು. ಕಾರ್ಯಕ್ರಮಕ್ಕೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶಿಕ್ಷಕರು ಭಾಗವಹಿಸಿದ್ದರಿಂದಾಗಿ ಸಭಾಂಗಣವು ಕಿಕ್ಕಿರಿದು ತುಂಬಿತ್ತು. ಕಾರ್ಯಕ್ರಮದಲ್ಲಿ ಕರ್ನಾಟಕ ಜಾನಪದ ಅಕಾಡೆಮಿಯ ಅಧ್ಯಕ್ಷರಾದ ಗೊಲ್ಲಹಳ್ಳಿ ಶಿವಪ್ರಸಾದ್, ತಾಲೂಕು ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ಆರ್ ಅಶೋಕ್ ಕುಮಾರ್, ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಎನ್ ವಿ ಶ್ರೀನಿವಾಸನ್, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳಾದ ಎಸ್ ಆನಂದ್, ನಗರಸಭೆ ಪೌರಾಯುಕ್ತರಾದ ಜಿಎನ್ ಚಲಪತಿ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ವಿ ಉಮಾದೇವಿ ಸೇರಿದಂತೆ ಹಲವಾರು ಗಣ್ಯಮಾನ್ಯರು ಉಪಸ್ಥಿತರಿದ್ದರು. ಕಾರ್ಯಕ್ರಮದ ಆರಂಭಕ್ಕೂ ಮುನ್ನ ಪ್ರವಾಸಿ ಮಂದಿರದಿಂದ ಅದ್ದೂರಿ ಮೆರವಣಿಗೆ ನಡೆಯಿತು. ಶಿಕ್ಷಕರ ದಿನಾಚರಣೆ ಕಾರ್ಯಕ್ರಮದ ಹಲವು ದೃಶ್ಯಾವಳಿಗಳನ್ನು Belaku News chintamani ವಾಹಿನಿಯು ನಿಮಗಾಗಿ ಪ್ರಸ್ತುತಪಡಿಸುತ್ತಿದೆ. ದಯವಿಟ್ಟು ವೀಕ್ಷಿಸಿ.
ಬಹುಶಃ ಶಿಕ್ಷಕರಿಗೆ ಸರ್ವೇಪಲ್ಲಿ ರಾಧಾಕೃಷ್ಣ ಅವರಿಗಿಂತ ಹೆಚ್ಚಿನ ಅಥವಾ ಅವರಿಗಿಂತ ದೊಡ್ಡ ವ್ಯಕ್ತಿತ್ವ ಬಹುಶಃ ಈ ದೇಶದಲ್ಲಿ ಯಾರು ಒಂದು ಮಾರ್ಗದರ್ಶಕರಾಗಿ ಲಭಿಸ್ತಕ್ಕಂಥದ್ದಕ್ಕೆ ಯಾರು ಲಭ್ಯ ಇಲ್ಲ ಅಂತಕ್ಕಂಥದ್ದು ನಮ್ಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಒಬ್ಬ ಸಾಮಾನ್ಯ ಶಿಕ್ಷಕರಾಗಿ ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಕೆಲಸ ನಿರ್ವಹಿಸಿ ವಿವಿಧ ವಿಶ್ವವಿದ್ಯಾಲಯಗಳಲ್ಲಿ ಕುಲಪತಿಗಳಾಗಿ ಕೆಲಸ ಮಾಡಿ ಉಪರಾಷ್ಟ್ರಪತಿಗಳಾಗಿ ನಂತರ ಈ ದೇಶದ ರಾಷ್ಟ್ರಪತಿಗಳ ಒಂದು ಸ್ಥಾನಕ್ಕೆ ಏರಿರ್ತಕ್ಕಂಥದ್ದು ಒಬ್ಬ ಶಿಕ್ಷಕರ, ಸಾಮಾನ್ಯ ಶಿಕ್ಷಕರು ಈ ಮಟ್ಟಕ್ಕೆ ಹೋಗ್ಬೋದು ಅಂತಕ್ಕಂಥದ್ದಕ್ಕೆ ತೋರಿಸಿರ್ತಕ್ಕಂಥವರು ಸರ್ವಪಲ್ಲಿ ರಾಧಾಕೃಷ್ಣ ಅವರು. ಅವರ ಹಾದಿಯಲ್ಲಿ ನಾವೆಲ್ಲರೂ ನಡಿಬೇಕು ಮತ್ತು ಈ ದೇಶದ ಶೈಕ್ಷಣಿಕ ವ್ಯವಸ್ಥೆಯಲ್ಲಿ ಬದಲಾವಣೆ ತರಬೇಕು ಅಂತಕ್ಕಂಥ ಉದ್ದೇಶದಿಂದ ಅವರ ಜನ್ಮದಿನೋತ್ಸವದ ನೆನಪಿನಲ್ಲಿ ಶಿಕ್ಷಕರ ದಿನಾಚರಣೆಯನ್ನ ಇಡೀ ದೇಶವ್ಯಾಪಿ ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು. ಅವರ ಆದರ್ಶಗಳು, ಅವರ ಶಿಸ್ತುಬದ್ಧ ಜೀವನ, ಅವರು ಶಿಕ್ಷಣಕ್ಕೆ ಕೊಡ್ತಾ ಇದ್ದಂಥ ಮಹತ್ವವನ್ನ ನಾವೆಲ್ಲರೂ ಅರ್ಥ ಮಾಡಿಕೊಂಡು ನಮ್ಮಲ್ಲಿ ಮೈಗೂಡಿಸ್ಕೋಬೇಕು. ಅದೇ ರೀತಿ ಭವ್ಯ ಭಾರತ ನಿರ್ಮಾಣಕ್ಕೆ ನಾವು ಒಂದು ದೊಡ್ಡ ಅಡಿಪಾಯವನ್ನು ಹಾಕ್ತಕ್ಕಂಥ ಜವಾಬ್ದಾರಿ ಕೆಳ ಹಂತದಿಂದ, ಪ್ರಾಥಮಿಕ ಹಂತದಿಂದ, ಪ್ರಾಥಮಿಕ ಶಿಕ್ಷಣದಿಂದ ಉನ್ನತ ಶಿಕ್ಷಣದವರೆಗೂ ಯಾವ ರೀತಿ ನಮ್ಮೆಲ್ಲರ ಪಾತ್ರ ಇದೆ ಅಂತಕ್ಕಂಥದ್ದನ್ನ ನಾವೆಲ್ಲ ಅರ್ಥ ಮಾಡಿಕೊಂಡು ಅದನ್ನ ಪ್ರಾಮಾಣಿಕವಾಗಿ ನಿರ್ವಹಿಸ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ನೋಡ್ತಾ ಇದ್ರೆ ಎಲ್ಲೋ ಒಂದ್ ಕಡೆ ಸರ್ಕಾರದಿಂದ ಎಲ್ಲ ಸೌಲಭ್ಯ ಬೇಕು, ಆದ್ರೆ ಶಿಕ್ಷಣ ಮಾತ್ರ ನಾವು ಸರಿಯಾದ ರೀತಿ ಮಕ್ಕಳಿಗೆ ಬೋಧನೆ ಮಾಡ್ತಕ್ಕಂಥದ್ದಕ್ಕೆ ನಾವ್ಯಾರು ತಯಾರಿಲ್ಲ ಅಂತಕ್ಕಂಥ ರೀತಿಯಲ್ಲಿ ಬಹಳಷ್ಟು ಜನರ ಒಂದು ನಡವಳಿಕೆ ನೋಡಿದಾಗ ಬಹಳ ಬೇಸರ ಆಗುತ್ತೆ. ನಿಮಗೆ ಗೊತ್ತಿದೆ, ಸರ್ಕಾರ ನಿಮ್ಮೆಲ್ಲರ ಒತ್ತಾಯಕ್ಕೆ ಮಣಿದು ಇಡೀ ರಾಜ್ಯ ಸರ್ಕಾರದ ನೌಕರರಿಗೆ 7ನೇ ವೇತನವನ್ನ ಜಾರಿ ಮಾಡಿದೆ. ಮೊನ್ನೆ ನಿಮಗೇನು 5ನೇ ತರಗತಿವರೆಗೂ ಬೋಧನೆ ಮಾಡ್ತಕ್ಕಂಥ ಏನು ನಿರ್ಬಂಧ ಇತ್ತು, ಈಗ ಅದನ್ನ ವೃಂದ ಮತ್ತು ನೇಮಕಾತಿಯಲ್ಲಿ ಬದಲಾವಣೆ ತರ್ತಕ್ಕಂಥದ್ದು 2007ರಲ್ಲಿ ಒಂದು ಸ್ಥಗಿತ ಆಗಿರ್ತಕ್ಕಂಥದ್ದನ್ನ ಮತ್ತೆ ಸಂಪುಟದಲ್ಲಿ ಆ ವೃಂದ ಮತ್ತು ನೇಮಕಾತಿ ನಿಯಮದಲ್ಲಿ ಬದಲಾವಣೆ ಮತ್ತೆ ತರ್ತಕ್ಕಂಥದ್ದಕ್ಕೆ ಒಂದು ಅವಕಾಶವನ್ನ ಮಾಡಿಕೊಟ್ಟಿರ್ತಕ್ಕಂಥದ್ದು ನಮ್ಮ ಸರ್ಕಾರ. ಇವೆಲ್ಲ ಸೌಲಭ್ಯಗಳನ್ನ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು, ಮಾನ್ಯ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ DK Shivakumar ಅವರು ಈಗ ಈ ಒಂದು ಮಹತ್ವವಾದಂತಹ ತೀರ್ಮಾನ ನಮ್ಮ ಇಡೀ ಸಂಪುಟ ತೆಗೆದುಕೊಂಡು ಶಿಕ್ಷಕರ ದಿನಾಚರಣೆಯ ಮುಂಚಿತವಾಗಿ ಅದಕ್ಕೆ ಅನುಮತಿಯನ್ನು ಕೊಟ್ಟು ಅವತ್ತು ಮಾನ್ಯ ನಮ್ಮ ಶಾಲಾ ಮತ್ತು ಸಾಕ್ಷರತಾ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಮಧು ಬಂಗಾರಪ್ಪ ಅವರು ಎಲ್ಲ ಪ್ರಯತ್ನಗಳನ್ನ ತಮ್ಮ ಒತ್ತಾಯದ ಮೇರೆಗೆ ಮಾಡಿ ಅದನ್ನ ಸಂಪುಟದಲ್ಲಿ ಅನುಮೋದನೆ ಕೊಡಿಸುವಂತ ಕೆಲಸವನ್ನ ಮಾಡಿ ಜಾರಿಗೆ ತರುವಂತ ಕೆಲಸವನ್ನ ಮಾಡಿದ್ದೇವೆ. ಇಷ್ಟೆಲ್ಲ ನಾವು ಮಾಡ್ತಾ ಇದ್ರು ಸಹ ಇಡೀ ದೇಶದಲ್ಲಿ ಯಾವ ಮಟ್ಟದಲ್ಲಿ ನಮ್ಮ ರಾಜ್ಯದ ಶಿಕ್ಷಣ ವ್ಯವಸ್ಥೆ ಇದೆ, ನಮ್ಮ ರಾಜ್ಯದ ವ್ಯವಸ್ಥೆಯಲ್ಲಿ ನಮ್ಮ ರಾಜ್ಯದಲ್ಲಿ ನಮ್ಮ ಜಿಲ್ಲೆ ಯಾವ ಸ್ಥಾನದಲ್ಲಿದೆ, ಇದನ್ನ ನಾವು ಯಾವ ರೀತಿ ವೃದ್ಧಿ ಮಾಡಬೇಕು ಅಂತಕ್ಕಂಥದ್ದು ಒಂದು ಕಡೆ. ಬಹಳಷ್ಟು ಜನ ಗ್ರಾಮೀಣ ಪ್ರದೇಶದಲ್ಲಿ ಮಕ್ಕಳು ಇಂಗ್ಲಿಷ್ ಮಾಧ್ಯಮದ ಶಾಲೆಗಳ ಕಡೆ ವಲಸೆ ಹೋಗ್ತಾ ಇರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೇವೆ. ಇವೆಲ್ಲವನ್ನ ನೋಡಿದಾಗ ಎಲ್ಲೋ ಒಂದು ಕಡೆ ನಮ್ಮ ಜವಾಬ್ದಾರಿಗಳನ್ನ ನಾವು ಸರಿಯಾದ ರೀತಿಯಲ್ಲಿ ನಿರ್ವಹಣೆ ಮಾಡ್ತಾ ಇಲ್ವೇನೋ ಅಂತಕ್ಕಂಥ ಭಾವನೆ ಇವತ್ತು ನಮ್ಮೆಲ್ಲರಿಗೂ ಮೂಡ್ತಾ ಇದೆ. ಒಂದ್ ಕಡೆ ಗ್ರಾಮೀಣ ಪ್ರದೇಶದಲ್ಲಿ ಶಾಲೆಗಳು ಮಕ್ಕಳ ಸಂಖ್ಯೆ ಇಲ್ದಿರ ಮುಚ್ಚತಕ್ಕಂಥ ಪರಿಸ್ಥಿತಿ, ಇವೆಲ್ಲ ನೋಡಿದಾಗ ಈ ರೀತಿ ಕಳವಳದ ಪರಿಸ್ಥಿತಿಗಳನ್ನ ನಾವು ಇವತ್ತು ಎದುರಿಸ್ತಾ ಇರ್ತಕ್ಕಂಥದ್ದು ನೋಡಿದಾಗ ಇಷ್ಟೆಲ್ಲ ಸೌಲಭ್ಯ ಸರ್ಕಾರ ನಿಮ್ಗೆ ಕೊಡ್ಬೇಕಂತಕ್ಕಂಥ ಪ್ರಶ್ನೆನೂ ಉದ್ಭವ ಆಗುತ್ತೆ. ಯಾಕಂದ್ರೆ ನೀವು ಯಾರೋ ಸಾಮಾನ್ಯವಾಗಿ ಯಾರೋ ಒಬ್ಬರ ಶಿಫಾರಸ್ ಮೇಲೆ, ಯಾರೋ ಒಬ್ಬರ ಮನಸ್ಸಿಗೆ ನೀವು ಯಾರು ಇವತ್ತು ಸರ್ಕಾರಿ ಒಂದು ಶಿಕ್ಷಕರ ವೃತ್ತಿಗೆ ನೀವು ಯಾರು ನೇಮಕಗೊಂಡಿರ್ತಕ್ಕಂಥದ್ದಲ್ಲ. ನೀವೆಲ್ಲರೂ ನಿಮ್ಮ ಪ್ರತಿಭೆಗೆ ಅನುಗುಣವಾಗಿ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ತಾವು ತಮ್ಮ ಪ್ರತಿಭೆಯನ್ನು ತೋರಿಸಿ ಅದರ ಅನುಗುಣವಾಗಿ ನೀವು ಇವತ್ತು ಈ ವೃತ್ತಿಯಲ್ಲಿ ಇವತ್ತು ನೀವೆಲ್ಲ ಸೇರ್ಕೊಂಡಿದ್ದೀರ. ಯಾವುದೇ ರೀತಿ ಖಾಸಗಿ ಕ್ಷೇತ್ರದಲ್ಲಿರ್ತಕ್ಕಂಥ ಶಿಕ್ಷಕರಿಗೆ ಯಾವುದೇ ರೀತಿ ಕಮ್ಮಿ ಇಲ್ಲದ ರೀತಿಯಲ್ಲಿ ನಿಮ್ಮಲ್ಲಿ ಇರ್ತಕ್ಕಂಥ ಜ್ಞಾನ ಇದೆ. ಆದ್ರೆ ಅದನ್ನ ನೀವು ಸದ್ಬಳಕೆ ಮಾಡ್ಕೊಳ್ತಾ ಇಲ್ಲ ಅಂತಕ್ಕಂಥದ್ದೇ ನಮ್ಗೆಲ್ರಿಗೂ ಬಹಳ ನೋವಿನ ವಿಚಾರ. ಈಗ ನೋಡಿ, ನಾವು PUCಯಲ್ಲಿ 11ನೇ ಸ್ಥಾನ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆ, SSLCಯಲ್ಲಿ 22ನೇ ಸ್ಥಾನ. ಏನು ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಜಿಲ್ಲೆ ಇವೆಲ್ಲ ನೋಡಿದಾಗ ಶೈಕ್ಷಣಿಕವಾಗಿ ಎಷ್ಟು ಮುಂದುವರೆದಿದೆ ಆ ಭಾಗದಲ್ಲಿ. ಯಾಕೆ ಅವರು ನಿಮ್ಮಾಗೆ ತಾನೇ ಆಯ್ಕೆಯಾಗಿರ್ತಕ್ಕಂಥದ್ದು, ನಿಮ್ಮಾಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ಬರೆದು ಇವತ್ತು ಯಾವುದೇ ರೀತಿಯ ಒಂದು ಶಿಫಾರಸಿಗೆ ಮತ್ತೊಂದಕ್ಕೆ ಅವಕಾಶ ಇಲ್ಲದ ರೀತಿಯಲ್ಲಿ ಅವರು ಆಯ್ಕೆಯಾಗಿದ್ದಾರೆ. ಅಲ್ಲಿರ್ತಕ್ಕಂಥ ಶಿಕ್ಷಣದ ಒಂದು ಭಾಗ ಯಾವ ರೀತಿ ಒಂದು ಪ್ರಗತಿಯನ್ನು ಅವರು ಸಾಧಿಸ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ನೀವು ನೋಡ್ಬೇಕು. ನಾನು ನಿಮ್ಮೆಲ್ಲರಲ್ಲೂ ವಿನಂತಿಸಿಕೊಳ್ಳೋದಿಷ್ಟೇ, ದಯವಿಟ್ಟು ಇವತ್ತು ಸರ್ಕಾರಗಳು ಯಾವುದೇ ಇರಲಿ, ಇವತ್ತು ನಮ್ಮ ಸರ್ಕಾರ ಇರಲಿ, ಹಿಂದೆ ಬೇರೆ ಇರಲಿ, ಮತ್ತೊಂದಿರಲಿ, ಇವತ್ತು ಸರ್ಕಾರಗಳು ನಿರಂತರವಾಗಿ ಸರ್ಕಾರಿ ನೌಕರರಿರ್ಬೋದು, ವಿಶೇಷವಾಗಿ ಶಾಲಾ ಶಿಕ್ಷಕರು ಅಥವಾ ಉನ್ನತ ಶಿಕ್ಷಣ ಇಲಾಖೆಯಲ್ಲಿರ್ತಕ್ಕಂಥ ನಮ್ಮ ಪ್ರಾಧ್ಯಾಪಕರು ಅಥವಾ ಸಹಾಯಕ ಪ್ರಾಧ್ಯಾಪಕರು ಅಥವಾ ಸಹ ಪ್ರಾಧ್ಯಾಪಕರು, ಇನ್ನು ಯಾರೇ ಇರಲಿ ಬೋಧಕರು, ಇವತ್ತು ಎಲ್ಲರಿಗೂ UGC scale ಕೊಡ್ತಾ ಇದ್ದೀವಿ.
ಪ್ರಾಧ್ಯಾಪಕರಾಗಿರ್ತಕ್ಕಂಥವರು ಇವತ್ತು ಒಬ್ಬ IAS ಆಫೀಸರ್ಗಿಂತ ಹೆಚ್ಚು ಸಂಬಳ ಪಡಿತಕ್ಕಂಥ ಒಂದು ವ್ಯವಸ್ಥೆ ಇವತ್ತು ಇದೆ. ತಾಂತ್ರಿಕ ಶಿಕ್ಷಣದಲ್ಲಿ AICTಯ ಒಂದು ವೇತನವನ್ನು ಕೊಡ್ತಕ್ಕಂಥದ್ದು ಇದೆ. ಈ ರೀತಿ ಇಷ್ಟು ದೊಡ್ಡ ಮಟ್ಟದಲ್ಲಿ ವೇತನವನ್ನು ತಂದುಕೊಂಡು, ಆದರೆ ಯಾರಿಗೂ ಪಾಠ ಮಾಡಬೇಕು ಅಂತಕ್ಕಂಥ ಒಂದು ಆಲೋಚನೆ ಇಲ್ಲ. ಬೆಳಗ್ಗೆ ಯಾರಾದರೂ ಬರ್ತಾರೆ ನನ್ನ ಹತ್ರ, ಇಂಜಿನಿಯರಿಂಗ್ ಕಾಲೇಜಲ್ಲಿ ಅವರು ಸಹಾಯಕ ಪ್ರಾಧ್ಯಾಪಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಯಾವುದೋ ಒಂದು ಶಿಫಾರಸ್ ಪತ್ರ ತರ್ತಾರೆ, ನಮಗೆ ಬೆಂಗಳೂರಲ್ಲಿ ತಾಂತ್ರಿಕ ಶಿಕ್ಷಣ ಇಲಾಖೆಯಲ್ಲಿ ವಿಶೇಷ ಅಧಿಕಾರಿಯಾಗಿ ಅವಕಾಶ ಮಾಡಿಕೊಡಿ ಅಂತ. ಇವತ್ತು ದೊಡ್ಡ ಮಟ್ಟದಲ್ಲಿ ಶಿಕ್ಷಕರ ಕೊರತೆ ಇದೆ. ಉನ್ನತ ಶಿಕ್ಷಣ ಇರ್ಬೋದು ಅಥವಾ ಶಾಲಾ ಶಿಕ್ಷಣ ಇರ್ಬೋದು, ಇವು ಎಲ್ಲದಕ್ಕೂ ಎಲ್ಲ ಕಡೆ ಇವತ್ತು ನಿಮಗೆ ಗೊತ್ತಿದೆ, ಶಾಲಾ ಶಿಕ್ಷಣ ಕ್ಷೇತ್ರದಲ್ಲಿ 43,000ಕ್ಕಿಂತ ಹೆಚ್ಚು ಅತಿಥಿ ಶಿಕ್ಷಕರನ್ನ ನೇಮಕ ಮಾಡ್ತಾ ಇರ್ತಕ್ಕಂಥ ವ್ಯವಸ್ಥೆ ಇವತ್ತಿಗೂ ಇದೆ. ನಮ್ಮ ಇಲಾಖೆಯಲ್ಲಿ ಸುಮಾರು 10,500ಕ್ಕಿಂತ ಹೆಚ್ಚು ಅತಿಥಿ ಶಿಕ್ಷಕರನ್ನ ನೇಮಕ ಮಾಡ್ತಕ್ಕಂಥದ್ದು, ಅದ್ರದ್ದೊಂದು ನಮಗೆ ಸಮಸ್ಯೆ. ಇವತ್ತು UGC ಅರ್ಹತೆ ಹೊಂದಿರತಕ್ಕಂಥವರು, UGCಯ ಅರ್ಹತೆ ಒಂದೇ, ಅವರ ಮಾನದಂಡಗಳ ಅರ್ಹತೆ ಒಂದಿಲ್ಲದೆ ಇರತಕ್ಕಂಥವ್ರದ್ದು ಸಮಸ್ಯೆ. ಅವರು ಒಂದ್ ಕಡೆ ಅವರು ನಮ್ಮ ಮೇಲೆ ಒತ್ತಡ, ಒಂದ್ ಕಡೆ ಇವರು ನಮ್ಮ ಮೇಲೆ ಒತ್ತಡ. ಕೋರ್ಟ್ನ ಆದೇಶಗಳು ಬಂದಿದ್ದಾವೆ. ಕೋರ್ಟ್ನ ಆದೇಶ ಯಾರು ಅರ್ಹತೆ ಹೊಂದಿದ್ದಾರೆ ಅವರನ್ನು ತಗೋಬೇಕು, ಯಾವ್ಯಾವ ವಿಷಯಗಳಲ್ಲಿ UGCಯ ವಿನಾಯಿತಿ ಇದೆ, ಯಾವ್ಯಾವ ವಿಷಯಗಳಲ್ಲಿ ನೆಟ್ಟು ಸ್ಲೆಟ್ ಪರೀಕ್ಷೆಗಳಾಗಿಲ್ಲ ಅಂಥದಕ್ಕೆ ಮಾತ್ರ ನೀವು ಬೇರೆಯವರನ್ನ ತಗೋಬಹುದು ಅಂತಕ್ಕಂಥ ಆದೇಶ ಹೊರಡಿಸಿದ್ದಾರೆ. ಸುಮಾರು 15-20 ವರ್ಷ ಕೆಲಸ ಮಾಡಿರ್ತಕ್ಕಂಥವರು ಈಗ ಏಕಾಏಕಿ ಅವರು ಈ ಒಂದು ವೃತ್ತಿಯಿಂದ ದೂರ ಸರಿತಕ್ಕಂಥ ಪರಿಸ್ಥಿತಿ, ಅಂದ್ರೆ ಅತಿಥಿ ಉಪನ್ಯಾಸಕರಾಗಿ ಆಯ್ಕೆ ಆಗದೇ ಇರ್ತಕ್ಕಂಥ ಪರಿಸ್ಥಿತಿಗಳು ಇವತ್ತು ನಿರ್ಮಾಣ ಆಗಿದೆ. ಇವೆಲ್ಲ ವಿಚಾರಗಳು ನ್ಯಾಯಾಲಯದಲ್ಲಿ ತೀರ್ಮಾನ ಆಗಿರ್ತಕ್ಕಂಥ ವಿಚಾರಗಳಿಗೆ ನಮ್ಮನ್ನ ಹೊಣೆಗಾರರನ್ನ ಮಾಡ್ತಕ್ಕಂಥ ಪರಿಸ್ಥಿತಿ ಇವತ್ತು ಸಮಾಜದಲ್ಲಿದೆ. ಮಕ್ಕಳು ಪ್ರತಿಭಟನೆ ಮಾಡ್ತಾ ಇದ್ದಾರೆ. 1-1.5 ತಿಂಗಳಾಯ್ತು ನಮಗೆ ಏನು ಶೈಕ್ಷಣಿಕ ವೇಳಾಪಟ್ಟಿ ಪ್ರಕಾರ ಇವತ್ತು ಪದವಿ ಕಾಲೇಜುಗಳು ಪ್ರಾರಂಭ ಆಗಿ ನಮಗೆ ಬೋಧಕರಿಲ್ಲ, ಅತಿಥಿ ಉಪನ್ಯಾಸಕರ ನೇಮಕಾತಿ ಆಗಿಲ್ಲ ಅಂತೇಳಿ. ಒಂದ್ ಕಡೆ ಮಕ್ಕಳ ಸಮಸ್ಯೆ, ಮತ್ತೊಂದು ಕಡೆ ಅರ್ಹತೆ ಇರ್ತಕ್ಕಂಥವ್ರು, ಅರ್ಹತೆ ಇಲ್ಲದೆ ಇರ್ತಕ್ಕಂಥವ್ರ ಸಮಸ್ಯೆ. ನ್ಯಾಯಾಲಯದ ತೀರ್ಪಿಗೆ ತಲೆ ಬಾಗಬೇಕಾಗತ್ತೆ. ಆದ್ರೆ ಒಂದು ಮಾನವೀಯತೆ ದೃಷ್ಟಿ ನೋಡಿದಾಗ ಎಲ್ಲೋ ಒಂದ್ ಕಡೆ ಒಂದು ಪರಿಸ್ಥಿತಿಗಳನ್ನ ನಾವು ಯಾವ ರೀತಿ ಎದುರಿಸಬೇಕು ಅಂತಕ್ಕಂಥ ಸವಾಲುಗಳು ಇವತ್ತು ನಮ್ಮ ಮುಂದೆ ಇದೆ. ಅವನ್ನೆಲ್ಲ ನಾವು ಅವ್ರ ಕೈಲೆಲ್ಲ ಬೈಸ್ಕೊಳ್ಳೋ ಪರಿಸ್ಥಿತಿ ಆಗಿದೆ. ಎಲ್ಲ ರೀತಿ ಉನ್ನತ ಶಿಕ್ಷಣ ಇಲಾಖೆಯಲ್ಲಿ ಅತಿಥಿ ಉಪನ್ಯಾಸಕರಿಗೆ ಎಲ್ಲ ಸೌಲಭ್ಯಗಳನ್ನು ಕೊಟ್ಟಿರ್ತಕ್ಕಂಥದ್ದು, ವೇತನವನ್ನು ಜಾಸ್ತಿ ಮಾಡಿರ್ತಕ್ಕಂಥದ್ದು, ಆಮೇಲೆ ನಿವೃತ್ತಿ ಇಡುಗಂಟನ್ನು ಕೊಟ್ಟಿರ್ತಕ್ಕಂಥದ್ದು, ಸಾವು ಆದರೆ 10 ವರ್ಷಕ್ಕಿಂತ ಮೇಲ್ಪಟ್ಟು ಅವರು ಸೇವೆ ಸಲ್ಲಿಸಿ ಸಾವು ಹೊಂದಿರ್ತಕ್ಕಂಥವ್ರಿಗೆ 5 ಲಕ್ಷದವರೆಗೂ ಕೊಡುವಂಥದ್ದು, ಇವೆಲ್ಲ ಹಲವಾರು ಒಂದು ತಿಂಗಳಿಗೆ ಒಂದು ರಜೆ ಕೊಡ್ತಕ್ಕಂಥದ್ದು, ಇವೆಲ್ಲ ಕಾರ್ಯ ಅನುಕೂಲಗಳನ್ನು ಮಾಡಿಕೊಟ್ಟು ಸಹ ಇವತ್ತು ನಾನು ಎಂಥ ಪರಿಸ್ಥಿತಿಯಲ್ಲಿ ಇದ್ದೀನಿ ಅಂದ್ರೆ, ಇವತ್ತು ಅವರಿಬ್ಬರ ಮಧ್ಯೆ ಸಿಕ್ಕಾಕೊಂಡು ಅದ್ರಾಗ ಅವರು ನನಗೆ ಕೆಟ್ಟದಾಗಿ ನಮ್ಮ ಬಗ್ಗೆ ಉಲ್ಲೇಖ ಮಾಡುವಂಥದ್ದು, ಇವರು ನನ್ನ ಬಗ್ಗೆ ಕೆಟ್ಟದಾಗಿ ಉಲ್ಲೇಖ ಮಾಡ್ತಕ್ಕಂಥ ಒಂದು ಪರಿಸ್ಥಿತಿಯಲ್ಲಿ ಇವತ್ತು ಬಂದು ನಿಂತಿದೆ. ಅಂದ್ರೆ ನಾನು ಒಂದು ಶಿಕ್ಷಣ ಕ್ಷೇತ್ರದಲ್ಲಿ 10 ವರ್ಷ ನಾನು ಕೆಲಸ ನಿರ್ವಹಿಸಿ ಕಷ್ಟ ನೋವುಗಳು ಇವೆಲ್ಲ ಪರಿಸ್ಥಿತಿಗಳನ್ನು ಅರ್ಥ ಮಾಡ್ಕೊಂಡಿರ್ತಕ್ಕಂಥವು. ಆದ್ರೆ ಒಂದು ಆಡಳಿತ ವ್ಯವಸ್ಥೆಯಲ್ಲಿ ಒಂದು ಆಡಳಿತಾತ್ಮಕ ಜವಾಬ್ದಾರಿಯನ್ನು ಹೊತ್ತಂಥ ಸಂದರ್ಭದಲ್ಲಿ ಯಾವ ರೀತಿ ನಾವು ಸಮಾಜದಲ್ಲಿ ನಾವು ಜನರ ಒಂದು ಅವರ ಒಂದು ಆಲೋಚನೆಗಳು ಅಥವಾ ಅವರ ಅಭಿಪ್ರಾಯಗಳ ಮಧ್ಯದಲ್ಲಿ ನಾವು ಕೆಟ್ಟವರಾಗಿ ನಿಲ್ತಕ್ಕಂಥ ಪರಿಸ್ಥಿತಿಗಳು, ನಮ್ಮ ತಪ್ಪು ಇಲ್ಲದೇ ಇದ್ರೂ ಸಹ ನಮ್ಮನ್ನು ಕೆಟ್ಟದಾಗಿ ಬಿಂಬಿಸ್ಕೊಳ್ತಕ್ಕಂಥ ಪರಿಸ್ಥಿತಿಗಳು ಇವತ್ತು ನಮ್ಮ ಮುಂದೆ ಇದ್ದಾವೆ. ಇಷ್ಟೆಲ್ಲರ ನಡುವೆ ಅವೆಲ್ಲ ಜವಾಬ್ದಾರಿಯಿಂದ ಬರ್ತಕ್ಕಂಥ ಸಮಸ್ಯೆಗಳು, ಆ ಈ ಜವಾಬ್ದಾರಿಯನ್ನು ಹೊತ್ಕೊಂಡ ಮೇಲೆ ಇವೆಲ್ಲ ಸಮಸ್ಯೆಗಳನ್ನ ನಾವು ಎದುರಿಸ್ತಕ್ಕಂಥದ್ದಕ್ಕೆ ತಯಾರಿದ್ದೀವಿ. ಆದ್ರೆ ನಾವು ಇಷ್ಟೆಲ್ಲ ನಾವು ಸಮಸ್ಯೆಗಳನ್ನು ಅನುಭವಿಸಿದಾಗ ನಾವು ನಿಮ್ಮಿಂದ ನಿರೀಕ್ಷೆ ಮಾಡ್ತಕ್ಕಂಥದ್ದು, ಇವತ್ತು ಬಡ ಮಕ್ಕಳು ಯಾರಿವತ್ತು ಆರ್ಥಿಕವಾಗಿ ಏನೋ ಹೆಚ್ಚಿನ ಶುಲ್ಕ ಕೊಟ್ಟು ಖಾಸಗಿ ಕ್ಷೇತ್ರದಲ್ಲಿ ವಿದ್ಯಾಭ್ಯಾಸ ಮಾಡಲು ಶಕ್ತಿ ಇಲ್ಲದೆ ಇರ್ತಕ್ಕಂಥವ್ರಿಗೆ ನಮ್ಮ ಜವಾಬ್ದಾರಿ ಇದೆ. ಇವತ್ತು ಸರ್ಕಾರ ನಿಮ್ಮ ಮೇಲೆ ಇಷ್ಟು ದೊಡ್ಡ ಒಂದು ನಂಬಿಕೆ ಇಟ್ಕೊಂಡು ಇವತ್ತು ಈ ರಾಜ್ಯದ ಶಾಲಾ ಶಿಕ್ಷಣ ವ್ಯವಸ್ಥೆ ಇರ್ಬೋದು, ಉನ್ನತ ಶಿಕ್ಷಣ ವ್ಯವಸ್ಥೆ ಇರ್ಬೋದು, ಉತ್ತಮಗೊಳ್ಳಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಒಂದು ನಂಬಿಕೆ ಇಟ್ಕೊಂಡಿರ್ತಕ್ಕಂಥ ಸಂದರ್ಭದಲ್ಲಿ ನೀವು ಸರಿಯಾದ ರೀತಿ ಮಕ್ಕಳಿಗೆ ಪಾಠ ಪ್ರವಚನವನ್ನು ಹೇಳ್ಕೊಡದೇ ಇದ್ದಂಥ ಸಂದರ್ಭ ಒಂದು ಪರಿಸ್ಥಿತಿಯಿಂದ ಫಲಿತಾಂಶಗಳಲ್ಲಿ ಏರುಪೇರಾಗ್ತಕ್ಕಂಥದ್ದು. ನನಗೆ ಗೊತ್ತಿದೆ, ಹೆಚ್ಚು ಅಂಕ ಪಡಿತಕ್ಕಂಥ ವಿದ್ಯಾರ್ಥಿಗಳು ಬೇರೆ ಖಾಸಗಿ ಶಾಲೆಯಲ್ಲಿ ಸೇರ್ಬೋದು, ಆದ್ರೆ ಸರ್ಕಾರಿ ಶಾಲೆಯಲ್ಲಿರ್ತಕ್ಕಂಥ ಮಕ್ಕಳು ಇವ್ರಿಗೆ ತಿಳುವಳಿಕೆ ಇಲ್ಲ ಅಥವಾ ಅವ್ರಿಗೆ ಬುದ್ಧಿವಂತಿಕೆ ಇಲ್ಲ ಅಂತಕ್ಕಂಥದ್ದಲ್ಲ. ನಾವು ಅವರನ್ನು ಬುದ್ಧಿವಂತರಾಗಿ ಮಾಡ್ತಕ್ಕಂಥದ್ದು, ನಾವು ಹೇಳ್ಕೊಡ್ತಕ್ಕಂಥ ಪಾಠ ಅವರು ಸರಿಯಾದ ರೀತಿ ಗ್ರಹಿಸ್ತಕ್ಕಂಥದ್ದು ಆಗ್ಬೇಕು. ಅವರು ಅದೇ ರೀತಿಯಲ್ಲಿ ಅವರು ಒಂದು ಉತ್ತೇಜನಗೊಳ್ತಕ್ಕಂಥ ರೀತಿಯಲ್ಲಿ ನಮ್ಮ ಮಾತುಗಳಿರ್ಬೇಕು, ನಮ್ಮ ಒಂದು ನಡವಳಿಕೆ ಇರಬೇಕು ಅಂತಕ್ಕಂಥದ್ದು ಬಹಳ ಮುಖ್ಯ. ಅದರಿಂದ ನಾನು ಹೆಚ್ಚಾಗಿ ತಮ್ಮ ಸಮಯವನ್ನು ತೆಗೆದುಕೊಳ್ಳೋದಿಲ್ಲ. ಇವತ್ತು ಏನಂದ್ರೆ ತೃಪ್ತಿ, ಜಿಲ್ಲೆಯಲ್ಲಿ ನಮ್ಮ SLC ಪರೀಕ್ಷೆಯಲ್ಲಿ ನಮ್ಮ ತಾಲೂಕು ಮುಂದೆ ಇದೆ ಅಂತಕ್ಕಂಥದ್ದು ಒಂದು ತೃಪ್ತಿ. ಆದ್ರೆ PUCಯಲ್ಲಿ ನನಗಿರ್ತಕ್ಕಂಥ ಮಾಹಿತಿ, ಇವತ್ತು ಸರ್ಕಾರಿ ಕಾಲೇಜು ನಮ್ದು ಏನು ನಮ್ಮ ಕೋರ್ಟ್ ಕಾಂಪ್ಲೆಕ್ಸ್ ಹಿಂದ್ಗಡೆ ಇರ್ತಕ್ಕಂಥ ಬಾಲಕರ ಪ್ರೌಢಶಾಲೆ ಏನಿತ್ತು, ಆ ಪ್ರೌಢಶಾಲೆ ವಿಚಾರ ಮತ್ತು ಕಾಲೇಜು ಜೂನಿಯರ್ ಕಾಲೇಜ್ ವಿಚಾರ ನನಗೆ ಅವರ ಇವ್ರು ಹೇಳಿರ್ತಕ್ಕಂಥದ್ದು 17% ಬಂದಿದೆ ರಿಸಲ್ಟ್ ಬಂದು. ನಾನು ಅದು ಎಷ್ಟು ಮಟ್ಟಿಗೆ ಸರಿ ಅಂತಕ್ಕಂಥದ್ದು ನನಗೆ ಗೊತ್ತಿಲ್ಲ. ಬಹಳ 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 ಬೇಜಾರಾಯಿತು. ಆಮೇಲೆ ಮಕ್ಕಳ ಸಂಖ್ಯೆ ಎಷ್ಟಿದೆ ಅಂದ್ರೆ ಬಹುಶಃ ಒಂದು 50 ಜನ ಇದ್ದಾರೆ ಅಂತ ಕಾಣ್ತದೆ. ಹೈಸ್ಕೂಲಲ್ಲಿ 150 ಮಕ್ಕಳಿದ್ದಾರೆ. ಈ ರೀತಿ ಟೌನ್ ಅಲ್ಲಿ ಇರ್ತಕ್ಕಂಥ ಶಾಲೆಯಲ್ಲಿ ಈ ರೀತಿ ಪರಿಸ್ಥಿತಿ ಆದ್ರೆ ನಾವೇನ್ ಮಾಡ್ಬೇಕು ಹೇಳಿ? ನಿಮ್ಗೆ ಗೊತ್ತಿದೆ, ಹಳೆ ಕಟ್ಟಡದ ಮುಂದೆ ಒಂದು ದೊಡ್ಡ ಕಟ್ಟಡ ಮುಂದೆ ಕಟ್ಟಿದ್ವಿ. ಅದಕ್ಕೆ ಮಾಸ್ಟರ್ ಪ್ಲಾನ್ ಮಾಡಿಸಿದ್ದೀನಿ ನಾನು, ಪೂರ್ತಿ ದೊಡ್ಡದಾಗೆ. ಇವಾಗ ಏನಕ್ಕೆ ಮಾಡ್ಬೇಕು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಏನು ನಾನು ಆಲೋಚನೆ ಮಾಡ್ಕೊಂಡಿದ್ದೆ, ಆ ಆಲೋಚನೆಯಂತೆ ಅದನ್ನ ಪೂರ್ತಿ ಕಟ್ಟಡ ನಿರ್ಮಾಣ ಮಾಡೋಣ ಅಂತಕ್ಕಂಥ ಆಲೋಚನೆ ಇವತ್ತು ಕೈ ಬಿಡಬೇಕು. ಯಾಕಂದ್ರೆ ವಿದ್ಯಾರ್ಥಿಗಳಲ್ಲಿ ಸೇರ್ತಿದ್ದಾಗ ಇದಕ್ಕೆ ಯಾರು ಜವಾಬ್ದಾರಿ, ಇದಕ್ಕೆ ಯಾರು ಹೊಣೆಗಾರರು? ಎಲ್ಲರೂ ಇವತ್ತು ಖಾಸಗಿ, ನಾನು ಖಾಸಗಿ ಅವರನ್ನ ದೂಷಣೆ ಮಾಡ್ತೀನಿ ಅಂತ ಅನ್ಕೋಬೇಡಿ. ಖಾಸಗಿ ಕಾಲೇಜುಗಳು ಇವತ್ತು PUC ಕಾಲೇಜುಗಳು ಚಿಂತಾಮಣಿಯಲ್ಲಿ ಎಷ್ಟಿದಾವೆ? ಕೆಲವು ಕಾಲೇಜುಗಳಲ್ಲಿ 800-900 ಮಕ್ಕಳು ಪ್ರಥಮ ವರ್ಷದ PUCಯಲ್ಲಿ ಸೇರ್ತಾ ಇದ್ದಾರೆ. ಇಲ್ಲಿ 50 ಜನ 60 ಜನ ಬರ್ತಾರೆ ಅಂದ್ರೆ ಯಾರು ಇದಕ್ಕೆ ಹೊಣೆಗಾರರು, ಯಾರು ತಪ್ಪು ಅಂತಕ್ಕಂಥದ್ದು ದಯವಿಟ್ಟು ಯೋಚನೆ ಮಾಡಿ. ಇವತ್ತು ರಾಜ್ಯ ಸರ್ಕಾರ KPS Karnataka public ಶಾಲೆಗಳನ್ನ 800 ಶಾಲೆಗಳನ್ನ ತೆರಿಬೇಕು ಅಂತಕ್ಕಂಥದ್ದು, 700-800 ಶಾಲೆಗಳನ್ನು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಹೆಚ್ಚುವರಿಯಾಗಿ ತೆಗಿಬೇಕು. ಒಂದೊಂದು ವಿಧಾನಸಭಾ ಕ್ಷೇತ್ರದಲ್ಲಿ 4-5 KPS ಶಾಲೆ ತೆಗಿಬೇಕು ಅಂತಕ್ಕಂಥದ್ದು. ನಮ್ಮ ಭಾಗದಲ್ಲಿ ಕನಿಷ್ಠ ಒಂದೊಂದು ವಿಧಾನಸಭಾ ಕ್ಷೇತ್ರದಲ್ಲಿ 3 ತೆಗಿಬೇಕು ಅಂತಕ್ಕಂಥದ್ದು. ನಾನು BO ಹತ್ರ ಮಾಹಿತಿ ತೋರಿಸ್ಕೊಂಡೆ, 300 ಸಂಖ್ಯೆಗಿಂತ ಹೆಚ್ಚು ವಿದ್ಯಾರ್ಥಿಗಳ ಸಂಖ್ಯೆ ಇರ್ತಕ್ಕಂಥ ಹೈಸ್ಕೂಲ್ ಎದ್ರೆ ಹೇಳಿ ಅಂತ ಹೇಳಿದ್ರೆ, ಬರೀ ನಮ್ಮ ಗರ್ಲ್ಸ್ ಕಾಲೇಜ್ ಏನಿದೆ ಪಕ್ಕದಲ್ಲಿ, ಇಲ್ಲಿ 380 ಜನ ಮಕ್ಕಳಿದ್ದಾರೆ, ಇನ್ನ ಅಲ್ಲಿ 150 ಇದ್ದಾರೆ, ಬಟ್ಲಳ್ಳಿಯಲ್ಲಿ 257 ಇದ್ದಾರೆ, ಯಗಕೋಟೆಯಲ್ಲಿ 230 ಇದ್ದಾರೆ, ನಮ್ಮ ಕೇರಾಕೋಟೆಯಲ್ಲಿ 180 ಇದ್ದಾರೆ. ಇನ್ನು ಮಿಕ್ಕ ಬೇರೆ ಬೇರೆ ಕಡೆ ಅದು ಕೊಟ್ಟಿಲ್ವಲ್ಲ, ಅದಕ್ಕೆ ಎಲಿಜಿಬಲ್ ಮಾಡ್ತಿಲ್ಲ. ಈಗ ತಳವಾರದಲ್ಲಿ PUC, 2004-5ನೇ ಇಸ್ವಿಯಲ್ಲಿ PUC ಮಾಡಿದ್ರು. ನಾನು ಅವತ್ತು ಕೃಷ್ಣ ಬೈರೇಗೌಡರು ಶಾಸಕರು, ಕೈವಾರದಲ್ಲಿ PUC ಇತ್ತು, ಬೈರೇಗೌಡರ ಕಾಲದಲ್ಲಿ ಆಗಿತ್ತು. ತಳಗವಾರದಲ್ಲಿ ಅವಶ್ಯಕತೆ ಇತ್ತ? ಯೋಚನೆ ಮಾಡಿ. ಇವತ್ತು ಎಷ್ಟಪ್ಪ ತಳಗವಾರದಲ್ಲಿ PUC, first PUC ಅಂದ್ರೆ ಫಸ್ಟ್ PUCಗೆ 6 ಜನ, 7 ಜನ, ಸೆಕೆಂಡ್ PUCಯಲ್ಲಿ 8, 9 ಜನ ಇದ್ದಾರೆ. ಹೆಂಗೆ, ಯಾವ ರೀತಿ ನಾವು ಮಾಡ್ಬೋದು? ಬಹಳ ಜನ ಇವತ್ತು ನಮ್ಮ ಮುಖಂಡರು ಬಂದು ಕೇಳ್ತಾರೆ, ನಮ್ಗೆ ಹೈಸ್ಕೂಲ್ ಮಾಡಿ PUC ಮಾಡಿ ಅಂದ್ರೆ ಇವರೇ ಏನೋ ಓದಿ ಸೇರೋಂಗೆ. ಸುಮ್ಮನೆ ಏನೋ ಒಂದು ನಮ್ಮೂರಲ್ಲಿ ಒಂದು ಹೈಸ್ಕೂಲು, ನಮ್ಮೂರಲ್ಲಿ ಒಂದು ಕಾಲೇಜ್ ಆಯ್ತು, ಮಕ್ಕಳು ಸೇರ್ತಾ ಇದ್ದಾರ? ಮಕ್ಕಳು ಸೇರಿದ್ರೆ ನೀವೇನಾದ್ರೂ ಕಾಲೇಜ್ ಮಾಡೋದ್ರೆ ಮತ್ತೊಂದು ಮಾಡಿದ್ರೆ ಅವಶ್ಯಕತೆ ಇದೆ. ಈ ರೀತಿಯಾಗಿ ಯಾವ್ದೋ ಖುಷಿಗೆ ಮತ್ತೊಂದು ಇವತ್ತು ಕಾಲೇಜುಗಳು ನಾನು ಬರೀ ನಮ್ಮ ತಾಲೂಕಿಗೆ ಉದಾಹರಣೆ ಕೊಡ್ತಾ ಇದ್ದೀನಿ. ಇವತ್ತು ನಾನು 2.25 ವರ್ಷ ಆಯ್ತು ಉನ್ನತ ಶಿಕ್ಷಣ ಇಲಾಖೆ ಸಚಿವನಾಗಿ. ನಾವೆಲ್ಲೂ ರಾಜ್ಯದಲ್ಲಿ ಹೊಸ ಡಿಗ್ರಿ ಕಾಲೇಜ್ ಕೊಟ್ಟಿಲ್ಲ. ಅಲ್ಲ, ಅಕಸ್ಮಾತ್ ನಾನು ಬೇರೆ ಕಡೆ ಮಕ್ಕಳ ಸಂಖ್ಯೆ ಕಮ್ಮಿ ಇರೋದು ತಗೊಂಬಂದು ನಮ್ಮಲ್ಲಿ ಎಲ್ಲಾದ್ರೂ ಮಾಡ್ಬೋದಾಗಿತ್ತು. ನಾನು ಮಾಡ್ತಾ ಇಲ್ಲ. ನಾನು ಎಲ್ಲರಿಗೂ ಸಲಹೆ ಕೊಡ್ತಾ ಇದ್ದೀನಿ, ಶಾಸಕರೆಲ್ಲರಿಗೂ ಬಹಳಷ್ಟು ಉದಾಹರಣೆಗಳು ಕೊಡ್ತಾ ಇದ್ದೀನಿ. ನಗರ ಪ್ರದೇಶಕ್ಕೆ ಬರಬೇಕು ಮಕ್ಕಳು, ಒಂದು ರೀತಿ ಸ್ಪರ್ಧೆ ಏರ್ಪಡಬೇಕು. ಒಂದು ತರಗತಿಯಲ್ಲಿ 50, 60, 100 ಜನ ಇದ್ದಾಗ ನಿಮ್ಮಲ್ಲಿರ್ತಕ್ಕಂಥ ಪ್ರತಿಭೆ ಹೊರಗೆ ಬರಲಿಕ್ಕೆ ಸಾಧ್ಯ ಆಗುತ್ತೆ. ನೀವು ಬರೀ 15 ಜನ 10 ಜನದಲ್ಲಿ ನಾನು ಟಾಪರ್ ಅಂತ ಹೇಳಿದ್ರೆ ಏನು ಪ್ರಯೋಜನ ಇಲ್ಲ. ನಾನು ಹೇಳಿದೆ, ಹೋಬಳಿ ಮಟ್ಟಕ್ಕೆಲ್ಲ ತೆಗೆದುಕೊಂಡು ಹೋದ್ರೆ ಶಿಕ್ಷಕರ ಕೊರತೆ ಬರ್ತದೆ. ಅಲ್ಲಿ ಯಾರು ಶಿಕ್ಷಕರು ಹೋಗಿ ಅಲ್ಲಿ ಹೋಗೋದಿಲ್ಲ, ಅವಕಾಶ ಕಾಯ್ತಾ ಇರ್ತಾರೆ ಬೇರೆ ಕಡೆ ವರ್ಗಾವಣೆ ಮಾಡ್ಕೊಂಡು ಹೋಗ್ಲಿಕ್ಕೆ. ಏನಿದ್ರು ತಾಲೂಕು ಮಟ್ಟದಲ್ಲಿ ಇರ್ಬೇಕು. ಮಕ್ಕಳ ಆತ್ಮಸ್ಥೈರ್ಯ ವೃದ್ಧಿ ಆಗುತ್ತೆ, ಮಕ್ಕಳ ಮಾನಸಿಕವಾಗಿ ಬೆಳವಣಿಗೆ ಆಗುತ್ತೆ, ಬೇರೆ ಬೇರೆ ಮಕ್ಕಳ ಜೊತೆ ಬೆರೀತಾರೆ, ನಾಳೆ ಸಮಾಜದಲ್ಲಿರ್ತಕ್ಕಂಥ ಸವಾಲುಗಳನ್ನ ಎದುರಿಸ್ತಕ್ಕಂಥದ್ದಕ್ಕೆ ಸಾಧ್ಯ ಆಗುತ್ತೆ ಅಂತಕ್ಕಂಥ ಮಾತನ್ನ ನಾನು ನಮ್ಮ ಎಲ್ಲ ಶಾಸಕ ಮಿತ್ರರಿಗೆ ಹೇಳ್ತಾ ಇರ್ತೇನೆ. ನಾನು ಹೇಳಿದೆ, ನನ್ನ ಕ್ಷೇತ್ರದಲ್ಲೇ ನಾನು ತಗೊಂಡಿಲ್ಲ, ಆಗ್ಲಿ 2000 ಆಗ್ಲಿ 3000 ಆಗ್ಲಿ, ನಾನು ಅಲ್ಲಿ ಬೇಕಾದಂತ ಮೂಲಭೂತ ಸೌಲಭ್ಯ ಕೊಡ್ತೀನಿ, ನೀವು ನಗರದಲ್ಲಿಗೆ ಬರಬೇಕು. ಇವತ್ತೆಲ್ಲ ಕಡೆ ಬಸ್ ವ್ಯವಸ್ಥೆ ಇದೆ, ಹೆಣ್ಮಕ್ಳಿಗೆ ಇವತ್ತು ಫ್ರೀಯಾಗಿ ಬಸ್ಸಲ್ಲಿ ಬರ್ಬೋದು. ಒಂದು 20 ಅಲ್ಲ 30 ಕಿಲೋಮೀಟರ್ ಬಂದು ಪರವಾಗಿಲ್ಲ, ಆದ್ರೆ ಒಂದು ರೀತಿ ಸ್ಪರ್ಧೆ ಏರ್ಪಡ್ತಕ್ಕಂಥ ಒಂದು ವಾತಾವರಣದಲ್ಲಿ ಮಕ್ಕಳು ವಿದ್ಯಾಭ್ಯಾಸವನ್ನ ಮಾಡಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಉದ್ದೇಶ. ಅದರಿಂದ ಇವತ್ತು ಇವೆಲ್ಲ ಹಲವಾರು ಸಮಸ್ಯೆಗಳು ಇವತ್ತು ನಮ್ಮನ್ನ ಕಾಡ್ತಾ ಇದ್ದಾವೆ. ನಾನು ಏನು ಇವತ್ತು ಶಿಕ್ಷಣ ಕ್ಷೇತ್ರದಲ್ಲಿ ಬದಲಾವಣೆ ತರಬೇಕು ಅಂತ ಇವತ್ತು ವಿದೇಶದ ವಿಶ್ವವಿದ್ಯಾಲಯಗಳು ಬೆಂಗಳೂರಿನಲ್ಲಿ ಸ್ಥಾಪನೆ ಆಗ್ತಾ ಇದ್ದಾವೆ. ಕೆಲವರು ಖಾಸಗಿ ವಿಶ್ವವಿದ್ಯಾಲಯಗಳು ನನ್ನ ಹತ್ರ ಕೇಳಿದ್ರು, ಸರ್ ನಮಗೆಲ್ಲ ತೊಂದರೆ ಆಗುತ್ತೆ ಅಂತ. ನಾನು ಹೇಳಿದೆ, ಯಾವ ರೀತಿ ತೊಂದರೆ ಆಗುತ್ತೆ ಹೇಳಿ. ಇವತ್ತು ಬಹಳಷ್ಟು ಜನ ವಿದೇಶದಲ್ಲಿ ಉನ್ನತ ವ್ಯಾಸಂಗ ಮಾಡಬೇಕು ಅಂತ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿಕೊಂಡು ಹೋಗುವಂತ ಪರಿಸ್ಥಿತಿ. ಇವತ್ತು ಅದೇ ವಿದೇಶದ ಪದವಿ ನಮ್ಮ ಮನೆ ಬಾಗಿಲು ಬೆಂಗಳೂರು ಅಥವಾ ಸುತ್ತಲೂ ಬಂದಾಗ ಕಮ್ಮಿ ದರದಲ್ಲಿ 20, 30, 40 ಲಕ್ಷ ಕೊಡೋ ಬದಲು ಇನ್ನೂ ಒಂದಷ್ಟು ಕಮ್ಮಿ, ಒಂದು 15-20% ಕಮ್ಮಿ ಆದ್ರೂ ಕೂಡ ಆ ವಿದೇಶದ ಒಂದು ಪದವಿಯನ್ನ ನಮ್ಗೆ ಕೈಗೆಟಕ್ತಕ್ಕಂಥ ರೀತಿ ಆಗುತ್ತೆ. ಅವರು ಬಂದಂತ ಸಂದರ್ಭದಲ್ಲಿ ನಮ್ಮಲ್ಲಿರ್ತಕ್ಕಂಥ ಬೋಧಕರಿಗೆ ಒಂದು ಅವಕಾಶ ಆಗುತ್ತೆ. ಆ ವಿದೇಶದ ಕಾಲೇಜುಗಳಲ್ಲಿ ಬೋಧನೆ ಮಾಡ್ತಕ್ಕಂಥ ಅವಕಾಶ, ಅವರ ಪ್ರತಿಭೆಗೆ ಅನುಗುಣವಾಗಿ ಅವಕಾಶಗಳು ಸಹ ಲಭಿಸ್ತವೆ. ಒಂದು ರೀತಿ ಆರೋಗ್ಯಕರವಾದಂಥ ಒಂದು ಸ್ಪರ್ಧೆ ಏರ್ಪಡುತ್ತೆ. ನಮ್ಮಲ್ಲಿರ್ತಕ್ಕಂಥ ಖಾಸಗಿ ವಿಶ್ವವಿದ್ಯಾಲಯ ಇರ್ಬೋದು, ನಮ್ಮಲ್ಲಿರ್ತಕ್ಕಂಥ ಸರ್ಕಾರಿ ವಿಶ್ವವಿದ್ಯಾಲಯಗಳಿರ್ಬೋದು, ಅಲ್ಲಿ ಒಂದು ರೀತಿ ಸ್ಪರ್ಧೆ ಏರ್ಪಟ್ಟಾಗ ಗುಣಮಟ್ಟ ತಂತಾನಾಗಿ ವೃದ್ಧಿ ಆಗ್ತಕ್ಕಂಥದ್ದಕ್ಕೆ, ಮೇಲ್ಬರತಕ್ಕಂಥದ್ದಕ್ಕೆ ಸಾಧ್ಯ ಆಗುತ್ತೆ. ನಾವು ಯಾವುದೇ ಆಗಲಿ ಸ್ವಲ್ಪ ಪಾಸಿಟಿವ್ ಆಗಿ ಯೋಚನೆ ಮಾಡಬೇಕು. ಹಂಗಾಗ್ಬಿಡುತ್ತೆ ಹಿಂಗಾಗ್ಬಿಡುತ್ತೆ ಅಂತ ಹೇಳಿದ್ರು. ಬೆಂಗಳೂರಿನಲ್ಲಿ ಒಂದು ಉದಾಹರಣೆ ಹೇಳ್ತೀನಿ. ಮೆಟ್ರೋ ಬಂತು, ಮೆಟ್ರೋ ರೈಲಲ್ಲ, ಮೆಟ್ರೋ ಹೋಲ್ಸೇಲ್ ಬಂತು. ಬಹಳ ಜನ ಅಲ್ಲಿ ಸರಕುಪೇಟೆ ಆ ಕಡೆ ಈ ಕಡೆ ವ್ಯಾಪಾರ ಮಾಡೋರು ಎಲ್ಲ ವ್ಯಾಪಾರಸ್ಥರು ಸ್ಟ್ರೈಕ್ ಮಾಡಿದ್ರು, ನಮ್ಗೆ ತೊಂದರೆ ಆಗ್ಬಿಡುತ್ತೆ ಅಂತ ಹೇಳಿ. ಏನಾಯ್ತು ತೊಂದರೆ? ಏನಾಯ್ತು? ಇವತ್ತು ಎಷ್ಟು ಮೆಟ್ರೋಗಳು ಬಂದಿದ್ದಾವೆ, ಇವತ್ತು ಎಷ್ಟೆಷ್ಟು ದೊಡ್ಡ ದೊಡ್ಡ ಸೂಪರ್ ಮಾರ್ಕೆಟ್ಗಳು ಬಂದಿದ್ದಾವೆ, ಇವೆಲ್ಲ ಬಂದಿಲ್ವಾ? ಸಣ್ಣ ಸಣ್ಣ ವ್ಯಾಪಾರಸ್ಥರು ಅವರವರ ವ್ಯಾಪಾರ ಅವರವ್ರದ್ದು ಇದ್ದೇ ಇರ್ತದೆ. ಅದರಿಂದ ಗ್ರಾಹಕರಿಗೆ ಇವತ್ತು ಒಳ್ಳೆ ರೀತಿಯಾದಂಥ ಪದಾರ್ಥಗಳು ಸಿಗುವಂಥದ್ದಕ್ಕೆ ಅವಕಾಶ ಆಗುತ್ತೆ. ಈ ರೀತಿಯಾಗಿ ನಾವು ಒಂದು ಪಾಸಿಟಿವ್ ಆಗಿ ಯೋಚನೆ ಮಾಡಬೇಕು ವಿನ ಅವ್ರು ಬಂದ್ರೆ ನನಗೆ ತೊಂದರೆ ಆಗುತ್ತೆ, ಇವ್ರು ಬಂದ್ರೆ ನನಗೆ ತೊಂದರೆ ಆಗುತ್ತೆ ಅಂದ್ರೆ ಯಾರು ಉದ್ಧಾರ ಆಗಲ್ಲ. ನಮ್ಮ ದೇಶ ಮುಂದೆ ಪ್ರಗತಿ ಸಾಧಿಸೋದಕ್ಕೆ ಸಾಧ್ಯ ಇಲ್ಲ. ಅದರಿಂದ ಇವತ್ತು ಇವೆಲ್ಲ ವಿಚಾರಗಳು ನಾನು ತಮ್ಮ ಗಮನಕ್ಕೆ ತಂದಿರ್ತಕ್ಕಂಥದ್ದು ಒಂದೇ ಒಂದು ಉದ್ದೇಶ. ದಯವಿಟ್ಟು ನಾನು ತಮ್ಮಲ್ಲೆಲ್ಲರೂ ಕಡೆ ಕಡೆ ಪ್ರಾರ್ಥನೆ ಮಾಡ್ಕೊಳ್ತೇನೆ. ಮುಂದೆ ಏನು 2026ರ SLC ಮತ್ತು PUC ಫಲಿತಾಂಶದ ಕಡೆ ದಯವಿಟ್ಟು ತಾವು ಹೆಚ್ಚು ಶ್ರದ್ಧೆ ವಹಿಸಬೇಕು, ತಾವು ಹೆಚ್ಚು ಶ್ರಮ ವಹಿಸಬೇಕು. ಇವತ್ತು ಸರ್ಕಾರ ಇಷ್ಟು ದೊಡ್ಡ ಮಟ್ಟದಲ್ಲಿ ತಮಗೆ ಆರ್ಥಿಕವಾಗಿ ತಮ್ಮ ಒಂದು ಜೀವನ ಸುಧಾರಣೆ ಆಗಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಇಷ್ಟೆಲ್ಲ ಒಂದು ನಮ್ಮ ವೇತನದ ವಿಚಾರದಲ್ಲಿ ಮತ್ತು ಇತರೆ ತಮ್ಮ ಶೈಕ್ಷಣಿಕ ಪ್ರಗತಿಯ ವಿಚಾರದಲ್ಲಿ ಕ್ರಮಗಳನ್ನು ತೆಗೆದುಕೊಂಡಂಥ ಸಂದರ್ಭದಲ್ಲಿ ನೀವು ಸರಿಯಾದ ರೀತಿ ಕೆಲಸ ನಿರ್ವಹಿಸಿದಾಗ ನಿಜವಾಗ್ಲೂ ಅದೊಂದು ರೀತಿ ಅಪಚಾರ ಮಾಡ್ದಂಗೆ ಆಗುತ್ತೆ. ಅದು ಸರ್ಕಾರಕ್ಕಲ್ಲ, ನಾವು ನಮ್ಮ ಭವಿಷ್ಯತ್ತಿನ ಪೀಳಿಗೆಗೆ, ನಾವು ಬಡ ಮಕ್ಕಳಿಗೆ, ವಿಶೇಷವಾಗಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದ ವರ್ಗದವರಿಗೆ, ಇವರೆಲ್ಲರ ಮಕ್ಕಳಿಗೆ ನಾವು ಅನ್ಯಾಯ ಮಾಡ್ದಂಗಾಗುತ್ತೆ. ಇದನ್ನ ನಾವೆಲ್ಲರೂ ಅರ್ಥ ಮಾಡ್ಕೋಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ನನಗೊಂದು ಒಳ್ಳೆಯ ಒಂದು ಉತ್ತಮ ಕಾರ್ಯಕ್ರಮ ನಾವು ಯೋಜನೆ ಮಾಡ್ತಾ ಇದ್ದೀವಿ. ಅಜೀಂ ಪ್ರೇಮ್ಜಿ ಫೌಂಡೇಶನ್ ಮುಖಾಂತರ ಈ ರಾಜ್ಯದಲ್ಲಿ ಯಾರು SSLC ಸರ್ಕಾರಿ ಶಾಲೆ, ಇದು ನೋಡಿ ಯೋಚನೆ ಮಾಡಿ ದಯವಿಟ್ಟು, SSLC ಸರ್ಕಾರಿ ಶಾಲೆ, PUC ಸರ್ಕಾರಿ ಶಾಲೆ, ಯಾರು ಈ 3 ವರ್ಷಗಳು ಸರ್ಕಾರಿ ಶಾಲೆಯಲ್ಲಿ ಓದಿ ಉನ್ನತ ವ್ಯಾಸಂಗ ಅಂದ್ರೆ ITIಗೆ SLC ಆದ್ಮೇಲೆ ಅಲ್ಲ, PUC ಆದ್ಮೇಲೆ ITI ಸೇರಿದ್ರೆ 2 ವರ್ಷಗಳು ಅವರಿಗೆ, ಹೆಣ್ಣು ಮಕ್ಕಳಿಗೆ, ಗಂಡು ಮಕ್ಕಳಿಗಲ್ಲ, ಗಂಡು ಮಕ್ಕಳು ಗಂಡು ಹುಡುಗರು ಬೇಜಾರು ಮಾಡ್ಕೋಬಾರ್ದು, ಹೆಣ್ಣು ಮಕ್ಕಳಿಗೆ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಅವರು ವರ್ಷಕ್ಕೆ 30,000 ರೂಪಾಯಿ ಸ್ಕಾಲರ್ಶಿಪ್ ಕೊಡ್ತಾರೆ. ಇದು ಬರೀ ITI ಅಲ್ಲ, ಪಾಲಿಟೆಕ್ನಿಕ್ಕು ಅನ್ವಯಿಸುತ್ತೆ. 3 ವರ್ಷದ ಪಾಲಿಟೆಕ್ನಿಕ್ಕು ಅನ್ವಯಿಸುತ್ತೆ. ಅದು ಕೂಡ PUC ಆದ್ಮೇಲೆ ಪಾಲಿಟೆಕ್ನಿಕ್ ಸೇರಿರ್ಬೇಕು, ಅದೊಂದು ಕಂಡೀಷನ್ ಇದೆ. ಯಾಕಂದ್ರೆ 3 ವರ್ಷ ಸರ್ಕಾರಿ ಕಾಲೇಜ್ ಅಂತ ಇರೋದ್ರಿಂದ. ಆಮೇಲೆ engineering, agriculture, medical, nursing, veterinary, law, ಯಾವ ಇದೆ ಪದವಿ, ಎಲ್ಲ ಪದವಿಗಳಲ್ಲಿ ಅವರು ರಾಜ್ಯದಲ್ಲಿ ಖಾಸಗಿ ಕಾಲೇಜಲ್ಲಿದ್ರೂ ಸಹ ಮತ್ತೆ ಡಿಗ್ರಿ BA BCom ಯಾರು ಓದ್ತಾ ಇದ್ದಾರೆ ಎಲ್ಲ ಮಕ್ಕಳಿಗೆ 10ನೇ ತರಗತಿ, 11ನೇ ತರಗತಿ, 12ನೇ ತರಗತಿ ಸರ್ಕಾರಿ ಶಾಲೆ ಮತ್ತು ಕಾಲೇಜಲ್ಲಿ ಓದಿರ್ತಕ್ಕಂಥವ್ರಿಗೆ ಅವರ 3 ವರ್ಷ ಅಥವಾ 4 ವರ್ಷ 5 ವರ್ಷ ಕೋರ್ಸ್ ಏನಿರ್ತದೆ, ಪ್ರತಿ ವರ್ಷ 30,000 ರೂಪಾಯಿ ಇವತ್ತು ಸ್ಟೈಪೆಂಡ್ ಕೊಡುವಂತ ಕಾರ್ಯಕ್ರಮಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಮಾನ್ಯ ಅಜೀಂ ಪ್ರೇಮ್ಜಿ ಅವರ ಒಂದು ಸಮ್ಮುಖದಲ್ಲಿ ಮಾನ್ಯ ಉಪಮುಖ್ಯಮಂತ್ರಿಗಳು DK Shivakumar ಅವರು ಮತ್ತು ನಮ್ಮ ಸಂಪುಟದ ಇತರೆ ನಮ್ಮ ಹಿರಿಯ ಮತ್ತು ಎಲ್ಲ ಇತರೆ ಮಂತ್ರಿಗಳ ಸಮ್ಮುಖದಲ್ಲಿ 19ನೇ ತಾರೀಕು ಮಧ್ಯಾಹ್ನ 4 ಗಂಟೆಗೆ ಬಾಬು ರಾಜೇಂದ್ರ ಪ್ರಸಾದ್ ಸಭಾಂಗಣ GKVKಯಲ್ಲಿ ಕಾರ್ಯಕ್ರಮವನ್ನು ನಾವು ಆಯೋಜಿಸಿದ್ದೀವಿ. ಇದು ಅವತ್ತು ಒಡಂಬಡಿಕೆಯನ್ನು ಮಾಡ್ಕೊಳ್ತಾ ಇದ್ದೀವಿ ಮತ್ತು ಅವತ್ತಿಂದ ನೋಂದಣಿ ಕೆಲಸ ಪ್ರಾರಂಭ ಆಗುತ್ತೆ. ಅದರಿಂದ ಇದೊಂದು ದೊಡ್ಡ ಕಾರ್ಯಕ್ರಮ, ಸುಮಾರು 37,000 ಅಂದಾಜು ಹೆಣ್ಣು ಮಕ್ಕಳಿಗೆ ಈ ಒಂದು ಸೌಲಭ್ಯ ಪ್ರತಿ ವರ್ಷ, ಅಂದ್ರೆ ಈ ವರ್ಷ ಏನು ದಾಖಲಾಗ್ತಕ್ಕಂಥವ್ರಿಗೆ, ಹಿಂದೆ ದಾಖಲಾಗಿರ್ತಕ್ಕಂಥವ್ರಲ್ಲ, ಈ ವರ್ಷ ದಾಖಲಾಗಿರ್ತಕ್ಕಂಥವ್ರಿಗೆ ಕೊಡುವಂತ ಒಂದು ಕಾರ್ಯಕ್ರಮವನ್ನ ನಾವು ಚಾಲನೆ ಕೊಡ್ತಾ ಇದ್ದೀವಿ. ಅದರಲ್ಲಿ ನಿಯಮ ಏನಂದ್ರೆ ಪ್ರತಿ ವರ್ಷ ಅವ್ರು ತೇರ್ಗಡೆ ಆಗ್ಬೇಕು. ಪ್ರತಿ ವರ್ಷ ತೇರ್ಗಡೆ ಆದ್ರೆ ಮಾತ್ರ ಇದು ಸೌಲಭ್ಯ ಸಿಗುತ್ತೆ. ನೀವು ಪಾಸ್ ಆಗಿಲ್ಲ ಅಂದ್ರೆ ಸಿಗೋದಿಲ್ಲ. ಇವೆಲ್ಲ ಕಂಡೀಷನ್ಸ್ ಇರ್ತವೆ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇದು ಹೆಣ್ಣು ಮಕ್ಕಳಿಗೆ ಪ್ರೋತ್ಸಾಹ ಕೊಡಬೇಕು. ನಾಳೆ ಮನೆಗಳಲ್ಲಿ ಆರ್ಥಿಕ ಸಮಸ್ಯೆ ಇರ್ತದೆ, ನಾಳೆ ಮಧ್ಯದಲ್ಲಿ ಮದುವೆ ಮಾಡುವಂಥದ್ದು, ಬೇರೆ ಬೇರೆ ಕಾರಣಗಳಿಗೆ ಮಕ್ಕಳನ್ನ ಏನೋ ಶೈಕ್ಷಣಿಕ ಒಂದು ಒಂದು ಪ್ರಗತಿಗೆ ಅಡ್ಡಿ ಆಗ್ತಕ್ಕಂಥ ರೀತಿಯಲ್ಲಿ ಒಂದು ವರ್ಷ ಓದಿಸಿ ಅವ್ರನ್ನ ವಾಪಸ್ ಕರೆಯುವಂಥದ್ದು ಇವೆಲ್ಲ ಆಗ್ಬಾರ್ದು ಅಂತಕ್ಕಂಥ ದೃಷ್ಟಿಯಲ್ಲಿ, ಮಕ್ಕಳಿಗೆ ಪ್ರೋತ್ಸಾಹ ಕೊಡಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಇದು ಸ್ನಾತಕೋತ್ತರ ಪದವಿ ಕೂಡ ಸೇರುತ್ತೆ. ಅದರಿಂದ ಇವೆಲ್ಲ ಸೌಲಭ್ಯಗಳನ್ನ ಕೊಡುವಂಥದ್ದು ಮಾಡ್ತಾ ಇದೀವಿ. ದೇಶದಲ್ಲಿ ಬೇರೆ ರಾಜ್ಯಗಳಲ್ಲಿ ಮಾಡಿದ್ದಾರೆ, ಆದ್ರೆ ಯೂನಿವರ್ಸಲ್ ಮಾಡಿಲ್ಲ. ಯೂನಿವರ್ಸಲ್ ಅಂದ್ರೆ ಎಲ್ಲರಿಗೂ. ಅಲ್ಲಿ ಕೇವಲ 10,000, 15,000 ಮಾತ್ರ ಕೆಲವು ರಾಜ್ಯಗಳಲ್ಲಿ ಮಾಡಿದ್ದಾರೆ. ಆದರೆ ನಮ್ಮ ರಾಜ್ಯದವರೇ ಆಗಿರೋದ್ರಿಂದ, ಅಜೀಂ ಪ್ರೇಮ್ಜಿ ಅವರು, ಅವರ ಅಸ್ತಿತ್ವ ಇಲ್ಲೇ ಇರೋದ್ರಿಂದ ನಾವು ನಮ್ಮ ಸರ್ಕಾರದಲ್ಲಿ ನಮ್ಮ ಅಧಿಕಾರಿಗಳು, ನಮ್ಮ ಇಲಾಖೆಯವರೆಲ್ಲರೂ ಅವರನ್ನ ವಿನಂತಿ ಮಾಡಿಕೊಂಡು 37,000 ಮಕ್ಕಳಿಗೆ ಪ್ರತಿ ವರ್ಷ ಕೊಡುವಂತ ಒಂದು ಕಾರ್ಯಕ್ರಮ. ಅದಕ್ಕಿಂತ ಹೆಚ್ಚಾದ್ರೆ ಅದನ್ನು ನಮ್ಮ ಸರ್ಕಾರ, ರಾಜ್ಯ ಸರ್ಕಾರ ಆ ಮಿಕ್ಕಿದ ಮಕ್ಕಳಿಗೆ ಭರಿಸ್ತೀವಿ ಅಂತಕ್ಕಂಥ ಒಂದು ಭರವಸೆಯ ಮೇರೆಗೆ ಈ ಒಂದು ದೊಡ್ಡ ಕಾರ್ಯಕ್ರಮ ಇಡೀ ದೇಶದಲ್ಲೇ ಇಷ್ಟು 100ಕ್ಕೆ 100ರಷ್ಟು ಹೆಣ್ಮಕ್ಳಿಗೆ ಈ ಒಂದು ಏನು ನಿಯಮಗಳಿದ್ದಾವೆ ಅದರಲ್ಲಿ ಬರ್ತಕ್ಕಂಥ ಮಕ್ಕಳಿಗೆ ಸಹಾಯ ಮಾಡ್ತಕ್ಕಂಥ ಕಾರ್ಯಕ್ರಮ. ಆ ಕಾರ್ಯಕ್ರಮದ ತಯಾರಿ ರೂಪುರೇಷೆಗಳನ್ನ ಮಾಡಬೇಕು. ಸಮಯ ಇಲ್ಲ ನನಗೆ. ಅಲ್ಲಿ ನಾಳೆ ಒಂದೇ ದಿವಸ ಇರೋದ್ರಿಂದ ನಾನು ತ್ವರಿತವಾಗಿ ಅಲ್ಲಿ ಹೋಗಿ ಆಡಿಟೋರಿಯಂ ಮತ್ತು ಬೇರೆ ಬೇರೆ ವ್ಯವಸ್ಥೆಗಳನ್ನ ನಾನು ನೋಡಬೇಕಾಗಿದೆ. ಅದರಿಂದ ನಾನು ಮುಂಚಿತವಾಗಿ ಇಲ್ಲಿ ಹೋಗ್ಬೇಕು ಅಂತಕ್ಕಂಥ ಒಂದು ಕಾರಣದಿಂದ ನಿಮ್ಮೆಲ್ಲರೂ ಅನುಮತಿ ಪಡ್ಕೊಂಡು ನಾನು ಭಾಷಣ ಮುಗಿಸಿ ನಾನು ಇಲ್ಲಿಂದ ನಿರ್ಗಮಿಸ್ತೇನೆ. ದಯವಿಟ್ಟು.